ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದು ನಾವು ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ಸಾಂಖ್ಯಯೋಗದ 71ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ವಿಹಾಯ ಕಾಮಾನ್ಯ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಯಾರು ಕಾಮನೆಗಳನ್ನೆಲ್ಲ ಬಿಟ್ಟು ಸ್ಪೃಹೆ ಇಲ್ಲದವನಾಗಿ ನಿರ್ಮಮ ನಿರಹಂಕಾರನಾಗಿ ಚಲಿಸುತ್ತಿರುವನೋ ಅವನು ಶಾಂತಿಯನ್ನು ಹೊಂದುತ್ತಾನೆ ಎಂದು. ಇಲ್ಲಿ ಸ್ಪೃಹ ಅಂತಂದ್ರೆ ನಿಸ್ಪೃಹ ಅನ್ನುವಂಥದ್ದು ಅದರ ವಿರುದ್ಧವಾದಂತಹ ಪದ. ಈ ಒಂದು ಪದಗಳ ಮೂಲಕ ಕೃಷ್ಣ ಇಲ್ಲಿ ಅರ್ಜುನನಿಗೆ ಒಂದು ಮಹತ್ತರವಾದಂತಹ ವಿಷಯವನ್ನ ಪುನಃ ಪುನಃ ಬೇರೆ ಬೇರೆ ಪದಗಳ ಮೂಲಕ, ಬೇರೆ ಬೇರೆ ವಾಕ್ಯಗಳ ಮೂಲಕ ತಿಳಿಸ್ತಾ ಇದ್ದಾನೆ. ಯಾಕೆ ಅಂದ್ರೆ ಒಬ್ಬ ಮನುಷ್ಯನಿಗೆ ಒಂದು ವಿಷಯವನ್ನ ಒಂದೇ ರೀತಿ ಹೇಳಿದ್ರೆ ಕೆಲವೊಮ್ಮೆ ಅರ್ಥ ಆಗಬಹುದು, ಆದ್ರೆ ಇನ್ನೂ ಕೆಲವು ಬಾರಿ ಅದೇ ರೀತಿ ಮತ್ತೊಂದು ಮನುಷ್ಯನಿಗೆ ಅರ್ಥವಾಗದೇ ಹೋಗಬಹುದು. ಹಾಗಾಗಿ ಹೇಗೆ ಶಿಕ್ಷಕರಾಗಲಿ ಉಪನ್ಯಾಸಕರಾಗಲಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನ ಮಾಡ್ತಾ ಬೇರೆ ಬೇರೆ ರೀತಿಯಲ್ಲಿ ಒಂದು ವಿಷಯವನ್ನ ಪಾಠ ಮಾಡ್ತಾರೋ ಹಾಗೆ ಇಲ್ಲಿ ಕೃಷ್ಣ ಕೂಡ ಒಂದೇ ವಿಷಯವನ್ನ ನೀನು ಜ್ಞಾನಿಯಾಗಿ ಅಹಂಕಾರವನ್ನ ತೊರೆಯಬೇಕು, ನಾನು ನನ್ನದು ಎಂಬ ಭಾವವನ್ನ ಬಿಟ್ಟು ಸಮರ್ಪಣ ಭಾವದ ಮೂಲಕ ಕೆಲಸ ಮಾಡಬೇಕು ಅನ್ನುವಂಥ ವಿಷಯವನ್ನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಶ್ಲೋಕಗಳ ಮೂಲಕ ಬೇರೆ ಬೇರೆ ಪದಗಳನ್ನ ಉಪಯೋಗಿಸಿಕೊಂಡು ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ.
ಇಲ್ಲಿರುವಂಥ ಮನುಷ್ಯ ಅರ್ಜುನ ಒಬ್ಬನೇ ಅಲ್ವಾ, ಆದರೂ ಬೇರೆ ಬೇರೆ ರೀತಿ ಯಾಕೆ ಹೇಳಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಬಹುದು. ನಾವು ತಿಳ್ಕೊಳ್ಬೇಕು, ಕೃಷ್ಣ ಇಲ್ಲಿ ಕೇವಲ ಅರ್ಜುನನಿಗೆ ಮಾತ್ರ ಹೇಳ್ತಾ ಇಲ್ಲ, ಅರ್ಜುನನನ್ನ ನಿಮಿತ್ತವನ್ನಾಗಿ ಮಾಡಿಕೊಂಡು ಇಲ್ಲಿ ಪ್ರಪಂಚದಲ್ಲಿರುವಂಥ ಎಲ್ಲರಿಗೂ ಕೂಡ ಹೇಳ್ತಿರುವಂಥ ಒಂದು ವಿಷಯ ಇದು. ಹಾಗಾಗಿ ಬೇರೆ ಬೇರೆ ವ್ಯಕ್ತಿಗಳು ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಬುದ್ಧಿಯನ್ನ ಒಳಗೊಂಡಂತೆ ಅವರು ಈ ಭಗವದ್ಗೀತೆಯನ್ನ ಓದಿದಾಗ ಎಲ್ಲರೂ ಕೂಡ ಅದನ್ನ ಕೇಳುವಂತಹ, ಅನ್ವಯಿಸಿಕೊಳ್ಳುವಂತಹ, ಅನುಸರಿಸಿಕೊಳ್ಳುವಂತಹ ಮತ್ತು ಅರ್ಥ ಮಾಡಿಕೊಳ್ಳುವಂತಹ ಮನಸ್ಸು ಉಂಟಾಗ್ಲಿ ಅನ್ನುವಂಥ ಮಾತಿನ ಮೂಲಕ ಕೃಷ್ಣ ಇಲ್ಲಿ ಬೇರೆ ಬೇರೆ ಧ್ವನಿಯಲ್ಲಿ ಹೇಳಿದ್ದಾನೆ. ಈ ಅಧ್ಯಾಯದ ಆರಂಭದಲ್ಲಿ ಕರ್ಮಯೋಗದ ಚರ್ಚೆಯನ್ನ ಪ್ರಾರಂಭಿಸುವ ಮುನ್ನ ಕೃಷ್ಣ ಕೊಟ್ಟ ಒಂದು ವಿಶೇಷವಾದ ಉಪದೇಶವನ್ನೇ ಈ ಶ್ಲೋಕವು ಕೂಡ ಮತ್ತೆ ಸ್ಪಷ್ಟವಾಗಿ ಹೇಳುತ್ತೆ. ಅದೇ ಯಾವುದು ಅಂತಂದ್ರೆ, ದ್ವಂದ್ವದಿಂದುಂಟಾಗುವಂತಹ ಮಾನಸಿಕ ತಳಮಳಗಳಿಗೆ ಒಳಗಾಗದೆ ಬದುಕಿನ ಯುದ್ಧವನ್ನ ಪ್ರಾರಂಭಿಸು ಅಂತ ಹೇಳಿ ಕೃಷ್ಣ ಹೇಳಿರುವಂಥದ್ದು. ಈ ಅಧ್ಯಾಯದ ಮುಕ್ತಾಯದಲ್ಲಿಯೂ ಕೂಡ ಅದೇ ಭಾವನೆಯನ್ನ ಇಲ್ಲಿ ಪುನರುಚ್ಚಾರ ಮಾಡ್ತಾ ಇದ್ದಾನೆ. ಇನ್ನೇನು ನಾವು ಈ ಅಧ್ಯಾಯದ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇಂದು 71ನೆಯ ಶ್ಲೋಕ, ನಾಳಿನ ದಿನದಲ್ಲಿ 72ನೆಯ ಶ್ಲೋಕವನ್ನ ಕೇಳ್ತೇವೆ. ಅಲ್ಲಿಗೆ ಈ 72ನೆಯ ಶ್ಲೋಕದ ಮೂಲಕ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗ ಸಂಪೂರ್ಣ ಆಗತ್ತೆ. ಹಾಗಾಗಿ ಯಾರು ತನ್ನಲ್ಲಿ ನಿಜವಾದ ಶಾಂತಿಯನ್ನ ಕಂಡುಕೊಂಡಿರುವರೋ ಅಂತಹವರ ಮಾನಸಿಕ ಸ್ಥಿತಿಯನ್ನ ಈ ಶ್ಲೋಕದ ಆರಂಭದ ವಾಕ್ಯ ವಿವರಿಸ್ತಾ ಇದೆ. ಅಂತಹ ವ್ಯಕ್ತಿಯು ಎಲ್ಲ ಬಯಕೆಗಳನ್ನು ತ್ಯಜಿಸಿರುತ್ತಾನಲ್ಲದೆ ನಿಸ್ಪೃಹನೂ ಆಗಿರುತ್ತಾನೆ. ಇನ್ನು ಎರಡನೆಯ ವಾಕ್ಯ ಅಂತಹ ವ್ಯಕ್ತಿಯ ಬೌದ್ಧಿಕ ಮಟ್ಟವನ್ನ ವಿವರಿಸ್ತಾ ಇದೆ. ಮೊದಲನೆಯ ಸಾಲಿನಲ್ಲಿ ಮಾನಸಿಕ ಸ್ಥಿತಿಯ ಬಗ್ಗೆ ಹೇಳಿದ್ರೆ, ಎರಡನೆಯ ಸಾಲಿನಲ್ಲಿ ಬುದ್ಧಿಯ ಬೌದ್ಧಿಕ ಮಟ್ಟವನ್ನ ವಿವರಿಸ್ತಾ ಇದೆ. ಎರಡನೇ ಸಾಲಿನಲ್ಲಿ ಬೌದ್ಧಿಕ ಮಟ್ಟದಲ್ಲಿ ಅವನಲ್ಲಿ ನಾನು ಮತ್ತು ನನ್ನದು ಎಂಬ ಭಾವನೆಯೇ ಇರೋದಿಲ್ಲ, ಅವನು ನಿಜವಾದ ಜ್ಞಾನಿ ಅಂತ ಹೇಳಿ ತಿಳಿಸ್ತಾ ಇರುವಂಥದ್ದು. ಎಲ್ಲ ಬಂಧನಗಳಿಗೂ ಹಾಗೂ ಬಯಕೆಗಳಿಗೂ ಅಹಂಕಾರವೇ ಕಾರಣ. ಅಹಂಕಾರ ಇಲ್ಲದಾಗ, ಉದಾಹರಣೆ ನಿದ್ರಿಸುವಾಗ, ಆಗ ಅಹಂಕಾರ ಅನ್ನೋದೇ ಇರೋದಿಲ್ಲ. ಆಗ ವ್ಯಕ್ತಿಯಲ್ಲಿ ಯಾವ ಬಯಕೆಯೂ ಕೂಡ ಇರೋದಿಲ್ಲ, ಯಾವ ಇಚ್ಛೆಯೂ ಇರೋದಿಲ್ಲ, ಅದೆಲ್ಲ ಸುಪ್ತವಾಗಿದ್ಬಿಡುತ್ತೆ. ಆದರೆ ಯಾವಾಗ ಎಚ್ಚರಗೊಳ್ತಾನೋ ಆಗ ಅಹಂಕಾರ ಅನ್ನೋಂಥದ್ದು ಎಲ್ಲ ಸಂಪೂರ್ಣವಾಗಿ ಬಂದು ಹೋಗ್ಬಿಡತ್ತೆ.
ಅಹಂಕಾರ ಅನ್ನೋದು ನಾಶಗೊಂಡ್ರೆ ಮಾತ್ರ ಅವನು ಪೂರ್ಣ ಶಾಂತಿಯನ್ನ ಗಳಿಸ್ತಾನೆ ಅಂತ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಪರಮ ಶಾಂತಿಯನ್ನ ಪಡಿಬೇಕು ಅಂತಂದ್ರೆ ಕಾಮನೆಗಳನ್ನೆಲ್ಲ ಬಿಡಬೇಕು. ನಾವು ನೋಡಿದ ಆದರೆ ಪಡೆಯದ ವಸ್ತುವಿನ ಮೇಲೆ ಇರುವ ಆಸೆಯನ್ನ ಬಿಡಬೇಕು. ಎಲ್ಲಿಯವರೆಗೆ ಈ ಚಪಲ ನಮ್ಮಲ್ಲಿರುತ್ತೋ ಅಲ್ಲಿಯವರೆಗೆ ನಾವು ತೆಪ್ಪಗೆ ಕೂರುವುದಕ್ಕೆ ಆಗೋದಿಲ್ಲ. ಆಸೆ ಯಾವಾಗಲೂ ನಮ್ಮ ಹೃದಯವನ್ನ ಮೀಟ್ತಲೇ ಇರ್ತದೆ. ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತಾ ಇರುತ್ತೆ. ಇದರಂತೆಯೇ ನಾವು ನೋಡಿಲ್ಲ, ಆದರೆ ಈ ತರಹ ಲೋಕದ ಅನುಭವವೂ ಇರಬಹುದು ಅಂತ ನಾವು ಭಾವಿಸ್ತೇವೆ. ಅಲ್ಲಿಗೆ ಹೋಗಬೇಕು, ಅಲ್ಲಿ ಆ ಕೆಲಸ ಮಾಡಬೇಕು, ಇಲ್ಲಿ ಈ ಕೆಲಸ ಮಾಡಬೇಕು, ಅಲ್ಲಿರೋದನ್ನ ಅನುಭವಿಸಬೇಕೆಂಬಂತೆ ನಾವು ತಿಳ್ಕೊಳ್ಳುವಂಥದ್ದೇ ಸ್ಪೃಹೆ. ಇನ್ನ ಹೇಗಿದ್ರೂ ಪರವಾಗಿಲ್ಲ, ನಾನು ಸಮರ್ಪಣೆಯ ಮೂಲಕ ಎಲ್ಲ ಭಗವಂತನ ಆಶೀರ್ವಾದದ ಮೂಲಕ ಮತ್ತೊಬ್ಬರಿಗೆ ಸಹಕಾರವನ್ನು ನೀಡ್ತಾ ಮತ್ತೊಬ್ಬರಿಗಾಗಿಯೇ ಬದುಕಿ ತನ್ನ ಜೀವನದಲ್ಲಿ ಯಾವುದೇ ಮೋಹವನ್ನು ಬೆಳೆಸ್ಕೊಳ್ಳದೆ ಇರುವಂಥ ಜೀವನವೇ ಅದು ನಿಸ್ಪೃಹ ಜೀವನ ಅಂತ. ಹಾಗಾಗಿ ಜ್ಞಾನಿಯಾಗಿರುವಂಥವನು ಈ ಪ್ರಪಂಚದಲ್ಲಿರುವಾಗಲಿ ಪ್ರಪಂಚದಲ್ಲಿ ಇಲ್ಲದೇ ಇರುವಾಗಲಿ ಇದು ನನ್ನದು, ಇದು ನನಗೆ ಸೇರಿದ್ದು, ಇದು ನನ್ನಿಂದ ಆದದ್ದು ಎಂಬ ಮಮತೆ ಇರೋದೇ ಇಲ್ಲ. ಆದರೆ ಅದರ ಸುತ್ತಮುತ್ತ ಇರ್ತಾನೆ, ಆದರೆ ಅದನ್ನು ಅಂಟಿಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಯಾವಾಗ ಬೇಕಾದರೂ ಇವುಗಳಿಂದ ಬಿಟ್ಟು ಹೋಗಲು ಅಣಿಯಾಗಿರ್ತಾನೆ. ಇದರಂತೆಯೇ ಅವನು ತನ್ನಲ್ಲಿರುವ ವಿದ್ವತ್ತಿಗಾಗಲಿ, ಅಧಿಕಾರಕ್ಕಾಗಲಿ ಅಥವಾ ಆಧ್ಯಾತ್ಮಿಕ ಅನುಭವಗಳಿಗಾಗಲಿ ಅವನು ಅಹಂಕಾರ ಪಡೋದಿಲ್ಲ. ಇಂತಹ ಸ್ಥಿತಪ್ರಜ್ಞ ಶಾಂತಿ ಎಂದರೆ ಪರಮ ನಿರ್ವಾಣ ಪಡೆಯುವಂಥವನು. ಈ ಪ್ರಪಂಚದಲ್ಲಿರುವಾಗ ಅವನು ಯಾವುದಕ್ಕೂ ಅಂಟ್ಕೊಂಡಿರೋದಿಲ್ಲ. ಹೋಗೋವಾಗ ಅಯ್ಯೋ ಹೋಗ್ಬೇಕಲ್ಲ ಅಂತ ವ್ಯಥೆ ಪಡುವವನಂತನಲ್ಲ. ಅಜ್ಞಾನದ ಆಸೆಯೆಲ್ಲ ಸುಟ್ಟು ಹೋಗ್ಬಿಟ್ಟಿರುತ್ತೆ. ಪ್ರಪಂಚದಿಂದ ಹೋದರೆ ತಾನು ಇಲ್ಲಿಗೆ ಪುನಃ ಹಿಂತಿರುಗಿ ಬರೋದಿಲ್ಲ ಅನ್ನುವ ರೀತಿ ಆತ ನಿಷ್ಕಲ್ಮಶವಾಗಿ ನಿಸ್ಪೃಹನಾಗಿ ಬದುಕಿರ್ತಾನೆ. ನಾವೊಂದ್ಸಲ ಗಮನಿಸಬಹುದು, ಹಲವಾರು ಮಂದಿ ಮರಣ ಹೊಂದಿದಾಗ ಒಂದು ದೊಡ್ಡ ಫ್ಲಕ್ಸ್ ಮೂಲಕ ಆ ಮನುಷ್ಯನ ಚಿತ್ರಣವನ್ನು ಹಾಕಿ ಹೋಗಿ ಬಾ, ಮರಳಿ ಬಾ, ಮತ್ತೆ ಪುನಃ ಬಾ, ನಾವು ನಿನಗೋಸ್ಕರ ಕಾಯ್ತಾ ಇರ್ತೀವಿ ಅಂತೆಲ್ಲ ಹಾಕ್ತೀವಿ. ನಾವೆಲ್ಲ ಕೆಲಸ ಮಾಡುವಂಥದ್ದು ಈ ಜೀವನದ ಸಂತೃಪ್ತಿಗೋಸ್ಕರ, ಈ ಜೀವನದ ಸಮಾಧಾನಕ್ಕೋಸ್ಕರ. ಪುನಃ ಪುನಃ ಇದೇ ಪ್ರಪಂಚದಲ್ಲಿ ಜನನ ಮರಣಗಳೆಂಬ ಕೂಪದಲ್ಲಿ ಬೀಳೋದಕ್ಕೆ ನಾವು ಜೀವನವನ್ನು ನಡೆಸೋದಿಲ್ಲ. ಈ ಪ್ರಪಂಚದಿಂದ ಪಾರಾಗಿ ದೈವತ್ವದೆಡೆಗೆ ಏರೋದಕ್ಕೇ ನಾವಿಲ್ಲಿ ಕೆಲಸ ಮಾಡುವಂಥದ್ದು. ಹೀಗಿರುವಾಗ ಯಾವುದೋ ಆತ್ಮಗಳು ಅದು ಜೀವನವನ್ನ ಸಂಪೂರ್ಣ ಮಾಡಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಾವು ಮಾತ್ರ ಪುನಃ ಪುನಃ ಇಲ್ಲಿಗೆ ಆ ಆತ್ಮಗಳನ್ನ ಎಳೆದು ತರ್ತೇವೆ. ಮರಳಿ ಬಾ, ಬೇಗ ಬಾ, ನಿಮಗೋಸ್ಕರ ಕಾಯ್ತಾ ಇದ್ದೀವಿ, ಮತ್ತೆ ಬಾ, ಮತ್ತೆ ಬಾ ಅಂತ ಹೇಳಿ. ಆ ಆತ್ಮಗಳು ಯಾವ ಕಾರ್ಯಕ್ಕಾಗಿ ಕೆಲಸಗಳನ್ನ ಮಾಡ್ತಾ ಇದೆಯೋ ಅದರ ಪಾಡಿಗೆ ಅದನ್ನ ಮಾಡೋದಕ್ಕೆ ಬಿಟ್ಟು ನಮ್ಮ ಪಾಡಿಗೆ ಕೂಡ ನಾವು ಕೆಲಸಗಳನ್ನ ಮಾಡಿದಾಗ ಎಲ್ಲವೂ ಕೂಡ ಒಂದು ಸಮ ಪ್ರಮಾಣದಲ್ಲಿ ಈ ಜಗತ್ತಿನಲ್ಲಿ ಕೆಲಸಗಳು ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಅಹಂಕಾರವನ್ನ ತಾಳದೆ, ಜಂಬವನ್ನ ಪಟ್ಟುಕೊಳ್ಳದೆ, ನಾನು ನನ್ನದು ಎಂಬ ಭಾವವನ್ನ ತಾಳದೆ ಬದುಕುವಂಥದ್ದು ಶಾಂತಿಯುತ ಬದುಕು ಅನ್ನುವಂಥದ್ದನ್ನ ಇಲ್ಲಿ ಕೃಷ್ಣ ಹೇಳ್ತಿದ್ದಾನೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ನನ್ನದಿದು ನಾ ಬರೆದೆ ಎನ್ನುವ ಅಮಲೇರಿದರೆ, ನನ್ನದಿದು ನಾ ಬರೆದೆ ಎನ್ನುವ ಅಮಲೇರಿದರೆ, ಪಾತಾಳದೊಳ ಬಿದ್ದೆ ನೀ ಮೇರುವಿಂದ, ನಿನದಲ್ಲ ಪದ ಪುಂಜ ಯಾರದೋ ಕರುಣೆ ಅದು, ನಿನದಲ್ಲ ಪದ ಪುಂಜ ಯಾರದೋ ಕರುಣೆ ಅದು, ಬರಿ ನಿಮಿತ್ತವೋ ನೀನು ಮುದ್ದು ರಾಮ, ಬರಿ ನಿಮಿತ್ತವೋ ನೀನು ಮುದ್ದು ರಾಮ. ಇದು ನನ್ನದು, ಇದು ನಾನು ಬರೆದದ್ದು, ಇದು ನಾನು ಕೆಲಸ ಮಾಡಿರುವಂಥದ್ದು, ಇದು ನನ್ನ ಹಕ್ಕು ಅಂತಲೇ ಇದ್ದರೆ ನಮಗೆ ಅಮಲು ಏರುತ್ತೆ, ನಂತರ ಮೇಲಿನಿಂದ ಪಾತಾಳಕ್ಕೆ ಬಿದ್ದು ಹೋಗ್ತೀವಿ. ಹಾಗಾಗಿ ನಮ್ಮ ಜೀವನ ಅನ್ನುವಂಥದ್ದು, ಜೀವನದಲ್ಲಿ ಅನುಭವಿಸುತ್ತಿರುವಂಥ ಎಲ್ಲ ಅನುಭವಗಳು, ಎಲ್ಲ ಭೋಗ ವಸ್ತುಗಳು ಎಲ್ಲವೂ ಕೂಡ ಅದು ಭಗವಂತನ ಕರುಣೆ, ನಾವಿಲ್ಲಿ ನಿಮಿತ್ತ ಮಾತ್ರ ಅನ್ನುವಂಥ ಭಾವವನ್ನು ಮೂಡಿಸಿಕೊಳ್ಬೇಕಾಗಿರುವಂಥದ್ದೇ ನಮ್ಮ ಬದುಕಿನ ಗುರಿಯಾಗಬೇಕು ಅನ್ನುವಂಥದ್ದು ಮುದ್ದುರಾಮನ ಮಾತು. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.